ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಒಂಬತ್ತು ಕ್ಷೇತ್ರ ಗಣಿತ ಅನ್ನೋ ಪಾಠದ ಅಭ್ಯಾಸ ಒಂಬತ್ತು ಪಾಯಿಂಟ್ ಮೂರರ ಪ್ರಶ್ನೆ ಆರು, ಏಳು ಮತ್ತು ಎಂಟು ಅಂದರೆ ಕೊನೆಯ ವಿಡಿಯೋ ಇದಾಗಿದೆ ಕ್ಷೇತ್ರ ಗಣಿತದ್ದು. ಏಳನೇ ಲೆಕ್ಕ, ಆರನೇ ಲೆಕ್ಕ, ಕೊಳವೆಯ ರೂಪದಲ್ಲಿರುವ ಹಾಲಿನ ಟ್ಯಾಂಕ್ ಒಂದರ ತ್ರಿಜ್ಯ ಒಂದು ಪಾಯಿಂಟ್ ಐದು ಮೀಟ್ರ್ ಮತ್ತು ಉದ್ದ ಏಳು ಮೀಟರ್. ಹಾಗಾದರೆ ಅದರಲ್ಲಿ ಎಷ್ಟು ಲೀಟರ್ ಹಾಲನ್ನು ತುಂಬಬಹುದು ಅಂತ ಕೊಟ್ಟಿದ್ದಾರೆ. ಫಸ್ಟು ಇಲ್ಲಿ ಏನು ಕೊಟ್ಟಿದ್ದಾರೆ? ತ್ರಿಜ್ಯ ಕೊಟ್ಟಿದ್ದಾರೆ, ಹೌದಾ? ಕೊಳವೆಯ ರೂಪದಲ್ಲಿರುವ ಹಾಲಿನ ಟ್ಯಾಂಕ್ ಒಂದರ ತ್ರಿಜ್ಯ, ಅದನ್ನು ಬರ್ಕೊಳ್ಳೋಣ. ಆಮೇಲೆ ನಂತರ ಉದ್ದ ಕೊಟ್ಟಿದ್ದಾರೆ, ಅದು ಉದ್ದ ಎಷ್ಟು? ಏಳು, ಅದನ್ನು ಬರ್ಕೊಂಬಿಡೋಣ. ಕೊಳವೆಯ ತ್ರಿಜ್ಯ ಕೊಟ್ಟಿದ್ದಾರೆ, ಆರ್ ಎಷ್ಟದು? ಒಂದು ಪಾಯಿಂಟ್ ಐದು ಮೀಟರ್. ನೆಕ್ಸ್ಟ್ ಕೊಳವೆಯ ಉದ್ದ, ಕೊಳವೆಯ ಉದ್ದ ಅಂತಂದರೆ ಅದು ಎತ್ತರನೂ ಸಹ ಆಗತ್ತೆ. ಸೊ ಹಾಗಾಗಿ ಕೊಳವೆಯ ಎತ್ತರ ಎಚ್ ಅಂತ ತೆಗೆದುಕೊಳ್ತೀನಿ. ಎಷ್ಟದು? ಏಳು ಮೀಟರ್. ಸೊ ಈಗ ನಾವೇನು ಮಾಡಬೇಕು? ಕೊಳವೆಯ ಗಾತ್ರ ಕಂಡುಹಿಡಿಯೋಣ. ಯಾಕೆ ಅಂತಂದರೆ ಅದು ನೀರು ಅಥವಾ ಹಾಲು ಹಿಡಿಸಿದ್ರೆ ಅದು ಗಾತ್ರ ಆಗುತ್ತೆ. ಹಾಗಾಗಿ ಕೊಳವೆಯ ಗಾತ್ರ, ಅದರ ಸೂತ್ರ ಏನು? Pi R square H. Pi ಅಂತಂದರೆ ಇಪ್ಪತ್ತೆರಡು ಬೈ ಏಳು, ಆರ್ ಅಂತಂದರೆ ಯು, ಆರ್ ಅಂತಂದರೆ ನೋಡಿ ಒಂದು ಪಾಯಿಂಟ್ ಐದು ಹೋಲ್ ಸ್ಕ್ವಯರ್, ಹೆಚ್ ಅಂತಂದರೆ ಏಳು. ಸೊ ಈಗ ನೋಡಿ ಇಪ್ಪತ್ತ ಎರಡು ಬೈ ಏಳು, ಒಂದು ಪಾಯಿಂಟ್ ಐದು ಏನಿದೆ ಸ್ಕ್ವಯರು, ಅದನ್ನು ಎರಡು ಸರಿ ಬರ್ಕೊಡೋಣ. ಒಂದು ಪಾಯಿಂಟ್ ಐದು ಇಂಟು ಒಂದು ಪಾಯಿಂಟ್ ಐದು ಇಂಟು ಏಳು. ನೋಡಿ ಏಳು ಏಳು ಇಲ್ಲಿ ಭಾಗ ಆದರೆ ಇಲ್ಲಿಗೆ ಇಪ್ಪತ್ತ ಎರಡು, ಹದಿನೈದು ಹದಿನೈದಲೇ ನೀವು ವರ್ಗಮೂಲ ಗಟ್ಟು ಮಾಡಿದಿರಿ ಅಂದ್ಕೊಂಡಿದ್ದೀನಿ. ವರ್ಗ ವರ್ಗ ಸಂಖ್ಯೆ ಇನ್ನೂರ ಇಪ್ಪತ್ತೈದು ಆಗುತ್ತೆ. ಪಾಯಿಂಟ್ ಎರಡು ಸಂಖ್ಯೆ ಆದಮೇಲೆ ಆದರೆ ಅಲ್ಲಿಗೆ ಎರಡು ಪಾಯಿಂಟ್ ಎರಡು ಐದು ಬರುತ್ತೆ. ಅಂದರೆ ಇಪ್ಪತ್ತ ಎರಡು ಇಂಟು ಎರಡು ಪಾಯಿಂಟ್ ಎರಡು ಐದು. ಇಲ್ಲಿ ಸೈಡಿಗೆ ಇದನ್ನು ಗುಣಿಸ್ಕೊಳೋಣ, ಹೌದಾ? ಸೈಡಿಗೆ ಇದನ್ನು ಗುಣಿಸ್ಕೊಳೋಣ. ಎರಡು ಪಾಯಿಂಟ್ ಎರಡು ಐದು ಇಂಟು ಇಪ್ಪತ್ತೆರಡು. ಸೊ ನೋಡಿ ಐದೆರಡಲೆ ಹತ್ತಕ್ಕೆ ಸೊನ್ನೆ ದಶಕ ಒಂದು, ಎರಡೆರಡಲೆ ನಾಲ್ಕು ಒಂದು ಐದು, ನೆಕ್ಸ್ಟು ಎರಡೆರಡಲೆ ನಾಲ್ಕು, ಅಂದರೆ ನಾನ್ನೂರೈವತ್ತು ಬರುತ್ತೆ. ಇಲ್ಲೂ ಸಹ ನಾನ್ನೂರ ಐವತ್ತು ಬರುತ್ತೆ. ಸೊ ಇದನ್ನು ಕೂಡೋಣ. ಸೊನ್ನೆ ಐದು ಐದು ನಾಲ್ಕು ಒಂಬತ್ತು, ಇಲ್ಲಿ ನಾಲ್ಕು. ಸೊ ಪಾಯಿಂಟ್ ಎರಡು ಸಂಖ್ಯೆ ಆದಮೇಲೆ ಇದ್ದರೆ ಎರಡು ಸಂಖ್ಯೆ ಆದಮೇಲೆ ಇಡೋಣ. ಅಲ್ಲಿಗೆ ನಲವತ್ತ ಒಂಬತ್ತು ಪಾಯಿಂಟ್ ಐದು ಮೀಟ್ರ್ ಕ್ಯೂಬ್, ಹೌದಾ? ಮೀಟ್ರ್ ಕ್ಯೂಬ್ ಇದಾಯಿತು. ಈಗ ಎಷ್ಟು ಲೀಟ್ರ್ ಹಾಲನ್ನು ತುಂಬಬಹುದು ಅಂತ ಕೊಟ್ಟಿದ್ದಾರೆ. ಎಷ್ಟು ಲೀಟ್ರ್ ಹಾಲನ್ನು ತುಂಬಬಹುದು ನಮಗೆ ಗೊತ್ತಿದೆ. ಏನಪ್ಪ ಅಂತಂದರೆ ಒಂದು ನೋಡಿ, ಒಂದು ಮೀಟ್ರ್ ಕ್ಯೂಬ್ ಅಂತಂದರೆ ಒಂದು ಮೀಟ್ರ್ ಕ್ಯೂಬ್ ಅಂತಂದರೆ ಅದರಲ್ಲಿ ಸಾವಿರ ಲೀಟರ್ ಹಾಲು ಇಡ್ಸತ್ತೆ, ಅಂದರೆ ಸಾವಿರ ಲೀಟ್ರು ಅಂತ ನೆನ್ಪಿಟ್ಕೊಳ್ಳಿ. ಇದನ್ನು ನೆನ್ಪಿಟ್ಕೋಬೇಕು ನೀವು. ಒಂದು ಮೀಟ್ರ್ ಕ್ಯೂಬ್ ಅಂತಂದರೆ ಸಾವಿರ ಲೀಟ್ರು ಅಂತ. ಹಾಗಾಗಿ ನಾವೇನು ಮಾಡೋಣ, ನಲವತ್ತೊಂಬತ್ತು ಪಾಯಿಂಟ್ ಐದು ಇದನ್ನು ಲೀಟ್ರಿಗೆ ಕನ್ವರ್ಟ್ ಮಾಡಿದ್ರೆ ಎಷ್ಟಾಗತ್ತೆ, ಸಾವಿರ ಲೀಟರ್ಗಳು, ಸಾವಿರ ಲೀಟರ್ಗಳು. ಈಗ ಇದನ್ನು ನಾವು ಗುಣಿಸ್ಬಿಟ್ರೆ ನೋಡಿರಿ, ಪಾಯಿಂಟು ಒಂದು ಸಂಖ್ಯೆ ಮೇಲೆ ಆ ಕಡೆ ಇದೆ. ಸೊ ಹಾಗಾಗಿ ಐದರ ಪಕ್ಕ ಬರುತ್ತೆ ಅಂತಂದರೆ ಇಲ್ಲೊಂದು ಸಂಖ್ಯೆ ಕಮ್ಮಿ ಆಗುತ್ತೆ, ನೂರು. ಸೊ ಅಲ್ಲಿಗೆ ಫೈನಲ್ ಗುಣಿಸಿದ್ರೆ ನಲವತ್ತೊಂಬತ್ತು ಐದು ಎರಡು ಸೊನ್ನೆ ಆಗತ್ತೆ. ಸೊ ಅಲ್ಲಿಗೆ ಬಿಡಿ ಹತ್ತು ನೂರು ಸಾವಿರ, ಅಲ್ಲಿಗೆ ನಲವತ್ತೊಂಬತ್ತು ಸಾವಿರದ ಐನೂರು ಲೀಟ್ರು ಹಾಲು ಇಡ್ಸತ್ತೆ ಇದರಲ್ಲಿ ಅಂತ. ಸೊ ಹಂಗಾಗಿ ಈಗ ಬರೆದ್ಬಿಡೋಣ. ನೋಡಿ, ಕೊಳವೆಯ ರೂಪದಲ್ಲಿರುವ ಹಾಲಿನ ಟ್ಯಾಂಕ್ ಒಂದರಲ್ಲಿ ಹಾಲಿನ ಟ್ಯಾಂಕ್ ಒಂದರಲ್ಲಿ ನಲವತ್ತೊಂಬತ್ತು ಸಾವಿರದ ಐನೂರು ಲೀಟ್ರ್ ಹಾಲನ್ನು ತುಂಬಬಹುದು ಅಂತ ವಾಕ್ಯದ ರೂಪದಲ್ಲಿ ಕೊನೆಗೆ ಬರೆದ್ರೆ ಮುಗಿಯುತ್ತೆ. ಈಗ ಏಳನೇ ಲೆಕ್ಕ, ಒಂದು ಘನದ ಪ್ರತಿ ಅಂಚನ್ನು ಅದರ ಎರಡರಷ್ಟು ಹೆಚ್ಚಿಸಿದರೆ, ಒಂದನೇದು ಅದರಲ್ಲಿ ಅದರ ಮೇಲ್ಮೈ ವಿಸ್ತೀರ್ಣ ಎಷ್ಟು ಪಟ್ಟು ಹೆಚ್ಚಾಗತ್ತೆ, ಇನ್ನು ಎರಡನೇದು ಅದರ ಗಾತ್ರ ಎಷ್ಟು ಪಟ್ಟು ಹೆಚ್ಚಾಗತ್ತೆ ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟು ನಾವೇನು ಮಾಡೋಣ, ಮೊದಲನೇದು ತೆಗೆದುಕೊಳ್ಳೋಣ. ಈಗ ಇಲ್ಲೇನು ಮಾಡೋಣ, ಘನದ ಪ್ರತಿ ಅಂಚು ಅಂತ ಕೊಟ್ಟಿದ್ದಾರೆ. ಘನದ ಪ್ರತಿ ಅಂಚು ಎಲ್ಲಾಗಿರಲಿ ಅಂತ ತೆಗೆದುಕೊಳ್ಳೋಣ. ಘನದ ಪ್ರತಿ ಅಂಚು ಎಲ್ಲಾಗಿರಲಿ. ಈಗ ನಾವೇನು ಮಾಡೋಣ, ಈ ಘನದ ಘನದ ಮೇಲ್ಮೈ ವಿಸ್ತೀರ್ಣ ಘನದ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನು, ಆರು ಎಲ್ ಸ್ಕ್ವೇರ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ತಿಳ್ಕೊಳ್ಳಿ, ಆರು ಎಲ್ ಸ್ಕ್ವೇರ್. ಈಗ ನಾವು ಅಂಚನ್ನು ಎರಡು ಪಟ್ಟು ಹೆಚ್ಚಿಸಿದಾಗ ಅದನ್ನು ಬರ್ಕೊಡೋಣ. ಅಂಚನ್ನು ಎರಡು ಪಟ್ಟು ಹೆಚ್ಚಿಸಿದಾಗ ಅಂದರೆ ಏನು ಮಾಡೋದು, ಎಲ್ಲಿರೋದನ್ನು ಎರಡು ಎಲ್ ಮಾಡೋದು, ಎಲ್ಲಿರೋದನ್ನು ಎರಡು ಎಲ್ ಮಾಡೋದು. ಸೊ ಮಾಡಿದಾಗ ಏನಾಗತ್ತೆ ಅಂತಂದರೆ, ಸೊ ಈಗ ಘನದ ಮೇಲ್ಮೈ ವಿಸ್ತೀರ್ಣ ಘನದ ಮೇಲ್ಮೈ ವಿಸ್ತೀರ್ಣ ಏನಾಗತ್ತೆ ಅಂತಂದರೆ, ಇಲ್ಲಿ ನೋಡಿ ಸೂತ್ರ ನೋಡಿ, ಆರು ಎಲ್ ಸ್ಕ್ವೇರ್ ಜಾಗದಲ್ಲಿ ಏನಾಗಬೇಕು, ಎರಡು ಎಲ್. ಯಾಕೆ ಅಂತಂದರೆ ನೋಡಿ, ಎಲ್ ಜಾಗದಲ್ಲಿ ಎರಡು ಎಲ್ ಡಬಲ್ ಮಾಡ್ತಿದ್ದೀವಲ್ಲ ನಾವು, ಆಗ ಏನಾಗುತ್ತೆ, ಎಲ್ ಸ್ಕ್ವೇರ್ ಅಂದರೆ ಆರು, ಎಲ್ ಸ್ಕ್ವೇರ್ ಅಂದರೆ ಎರಡು ಸ್ಕ್ವೇರ್ ಅಂದರೆ ನಾಲ್ಕು ಎಲ್ ಸ್ಕ್ವೇರ್, ಅಲ್ಲಿಗೆ ನಾಲ್ಕಾರಲೆ ಇಪ್ಪತ್ತ್ನಾಲ್ಕು. ಅಥವಾ ಹಿಂಗೆ ಡೈರೆಕ್ಟ್ ಬಿಟ್ಬಿಡೋಣ, ಇದನ್ನು ಹಿಂಗೂ ಬರಿಬೋದು ನೋಡಿರಿ. ನಾಲ್ಕನ್ನು ನಾನು ಇಲ್ಲಿ ಬರ್ಕೊಳ್ತೀನಿ, ಆರು ಎಲ್ ಸ್ಕ್ವೇರನ್ನು ಇಲ್ಲಿ ಬರ್ಕೊಳ್ತೀನಿ. ಆಗೇನಾಗತ್ತಿದು ನಾಲ್ಕು ಆರು ಎಲ್ ಸ್ಕ್ವಯರ್ ಅಂತ. ಸೊ ಅಂದರೆ ಇದೇನು ನಾಲ್ಕು ಪಟ್ಟು ಜಾಸ್ತಿ ಆಯಿತು ಅಂತ ನೆನ್ಪಿಟ್ಕೊಳ್ಳಿ. ಘನದ ಮೇಲ್ಮೈ ವಿಸ್ತೀರ್ಣ ಎಷ್ಟು? ಆರು ಎಲ್ ಸ್ಕ್ವೇರು. ಈಗ ಎರಡು ಅಂಚನ್ನು ಎರಡು ಪಟ್ಟು ಅಂದರೆ ಡಬಲ್ ಮಾಡಿದಾಗ ಎಷ್ಟು ಪಟ್ಟು ಜಾಸ್ತಿ ಆಗುತ್ತೆ? ನಾಲ್ಕು ಪಟ್ಟು ಜಾಸ್ತಿ ಆಗತ್ತೆ ಅಂತ. ಸೊ ನೋಡಿ, ಯಾಕೆ ನಾಲ್ಕು ಇಂಟು ಆರು ಎಲ್ ಸ್ಕ್ವೇರ್ ಅಂದರೆ ನಾಲ್ಕು ಪಟ್ಟು ಹೆಚ್ಚಾಗಿದೆ ಅಂತ. ಸೊ ಹಾಗಾಗಿ ನಾವೇನು ಬರಿಬೋದು? ಮೇಲ್ಮೈ ವಿಸ್ತೀರ್ಣ ಅಂದರೆ ಘನದ ಪ್ರತಿ ಅಂಚನ್ನು ಎರಡರಷ್ಟು ಹೆಚ್ಚಿಸಿದಾಗ ಮೇಲ್ಮೈ ವಿಸ್ತೀರ್ಣ ನಾಲ್ಕು ಪಟ್ಟು ಹೆಚ್ಚಾಗುವುದು ಅಂತ ಬರೆದ್ಬಿಡೋಣ. ನೋಡಿ, ಘನದ ಪ್ರತಿ ಅಂಚನ್ನು ಎರಡರಷ್ಟು ಹೆಚ್ಚಿಸಿದಾಗ ಅದರ ಮೇಲ್ಮೈ ವಿಸ್ತೀರ್ಣ ನಾಲ್ಕು ಪಟ್ಟು ಹೆಚ್ಚಾಗುತ್ತದೆ ಅಂತ ಬರೆದ್ರೆ ಮುಗಿಯುತ್ತೆ. ಈಗ ಇಲ್ಲಿ ಎರಡನೇ ಇದನ್ನು ಮಾಡೋಣ. ಏನು, ಈಗ ಅದರ ಗಾತ್ರ ಅಂತ ಕೊಟ್ಟಿದ್ದಾರೆ. ಸೊ ಈಗ ಗಾತ್ರ ಏನು ಮಾಡೋಣ? ಘನದ ಗಾತ್ರ, ಘನದ ಗಾತ್ರ, ಘನದ ಗಾತ್ರ ಏನು? ಎಲ್ ಕ್ಯೂಬ್, ಹೌದಾ? L cube. ಈಗ ಇದನ್ನು ಡಬಲ್ ಮಾಡಿದಾಗ ಅಂಚನ್ನು ಎರಡರಷ್ಟು ಹೆಚ್ಚಿಸಿದಾಗ, ಅಂಚನ್ನು ಎರಡರಷ್ಟು ಹೆಚ್ಚಿಸಿದಾಗ, ಸೊ ಅಂದರೆ ಎಲ್ಲನ್ನು ಎರಡು ಎಲ್ ಅಂತ ಮಾಡಿದಾಗ ಹೆಚ್ಚಿಸಿದಾಗ ಈಗ ಘನದ ಗಾತ್ರ ಏನಾಗುತ್ತೆ ನೋಡಿ. ಘನದ ಗಾತ್ರ ಎಲ್ ಜಾಗದಲ್ಲಿ ಏನು ಹಾಕಬೇಕು? ಎರಡು ಎಲ್ ಹಾಕಬೇಕು. ಎರಡು ಎಲ್, ಎಲ್ ಜಾಗದಲ್ಲಿ ಎರಡು ಎಲ್ ಕ್ಯೂಬ್ ಇದೆ, ಕ್ಯೂಬ್ ಹಾಕೋಣ. ಆಗೇನಾಯಿತು? ಎಂಟು ಎಲ್ ಕ್ಯೂಬ್. ನೋಡಿ, ಮೊದಲೇನಿತ್ತು? ಬರೀ ಎಲ್ ಕ್ಯೂಬ್ ಇತ್ತು, ಈಗೇನಾಯಿತು? ಎಂಟು ಎಲ್ ಕ್ಯೂಬ್ ಆಯಿತು. ಸೊ ಹಾಗಾಗಿ there for ಘನದ ಪ್ರತಿ ಅಂಚನ್ನು ಅದರ ಎರಡರಷ್ಟು ಹೆಚ್ಚಿಸಿದಾಗ ಅದರ ಗಾತ್ರ ಎಷ್ಟಾಗುತ್ತೆ? ಎಂಟು ಪಟ್ಟು ಹೆಚ್ಚಾಗತ್ತೆ ಅಂತ ಬರೆದ್ರೆ ಲೆಕ್ಕ ಮುಗಿದ್ಬಿಡುತ್ತೆ. ನೋಡಿ, ಘನದ ಪ್ರತಿ ಅಂಚನ್ನು ಅದರ ಎರಡರಷ್ಟು ಹೆಚ್ಚಿಸಿದಾಗ ಅದರ ಗಾತ್ರ ಎಂಟು ಪಟ್ಟು ಹೆಚ್ಚಾಗುತ್ತದೆ ಅಂತ ಲೆಕ್ಕ ಬರೆದ್ರೆ ಅಂದರೆ ಬರೆದ್ರೆ ಇಲ್ಲಿ ಲೆಕ್ಕ ಮುಗಿಯುತ್ತೆ. ಈಗ ಈ ಪಾಠದ ಕೊನೆಯ ಲೆಕ್ಕ, ಆಯತ ಘನಾಕಾರದಲ್ಲಿರುವ ಒಂದು ಜಲಾಶಯಕ್ಕೆ ನಿಮಿಷಕ್ಕೆ ಅರವತ್ತು ಲೀಟರ್ಗಳಂತೆ ನೀರು ಹರಿದು ಬರುತ್ತಿದೆ. ಜಲಾಶಯದ ಗಾತ್ರ ನೂರ ಎಂಟು ಘನ ಮೀಟರ್ಗಳಿದ್ದರೆ ಜಲಾಶಯ ತುಂಬಲು ಎಷ್ಟು ಸಮಯ ಬೇಕು ಅಂತ ಕೇಳಿದ್ದಾರೆ. ಸಮಯ ಅಂತಂದರೆ ಯೂಶ್ವಲಿ ನಾವು ಗಂಟೆಯಲ್ಲಿ ಹೇಳ್ತೀವಿ, ಆದರೆ ಇಲ್ಲಿ ನಿಮಿಷಕ್ಕೆ ಕೊಟ್ಟಿದ್ದಾರೆ. ಸೊ ಅದು ಯಾವ ರೀತಿ ಕನ್ವರ್ಟ್ ಮಾಡೋದು ಅಂತೇಳಿ ಇಲ್ಲಿ ನೋಡ್ತಾ ಹೋಗೋಣ. ಈಗ ಜಲಾಶಯದ ಗಾತ್ರ ಅವರೇ ಕೊಟ್ಬಿಟ್ಟಿದ್ದಾರೆ, ಎಷ್ಟಂತೆ? ನೂರ ಎಂಟು ಘನ ಮೀಟ್ರ್ ಅಂತೆ. ಅದನ್ನು ಬರ್ಕೊಂಬಿಡೋಣ. ನೋಡಿ, ಜಲಾಶಯದ ಗಾತ್ರ ನೂರ ಎಂಟು ಮೀಟ್ರ್ ಕ್ಯೂಬು. ಇನ್ನು ಅದ್ರ ಜೊತೆಗೆ ಇನ್ನೊಂದು ಕೊಟ್ಟಿದ್ದಾರೆ, ಏನು ಅಂತಂದರೆ ನಿಮಿಷಕ್ಕೆ ಅರವತ್ತು ಲೀಟ್ರ್ಗಳಂತೆ ನೀರು ಹರಿದು ಬರ್ತಾ ಇದೆಯಂತೆ. ಸೊ ಅದನ್ನು ಬರ್ಕೊ ನೋಡಿ, ಜಲಾಶಯಕ್ಕೆ ಅಂದರೆ ಆಯತಾಕಾರದ ಜಲಾಶಯಕ್ಕೆ ಹರಿದು ಬರ್ತಾ ಇರ್ತಕ್ಕಂಥ ನೀರಿನ ಪ್ರಮಾಣ ಎಷ್ಟು ಅಂತಂದರೆ ಅರವತ್ತು ಲೀಟ್ರು.
ಅರವತ್ತು ಲೀಟ್ರ್ ಎಷ್ಟಕ್ಕೆ? ನಿಮಿಷಕ್ಕೆ. ಸೊ ಹಾಗಾಗಿ ಅದನ್ನು ಹೆಂಗೆ ಬರ್ಕೊಳ್ಳೋಣ? ಅರವತ್ತು ಲೀಟ್ರ್ ಡಿವೈಡೆಡ್ ಬೈ ನಿಮಿಷ ಅಂತ ಬರ್ಕೊಳ್ಳೋಣ. ಸೊ ಈಗ ಇದನ್ನು ನಾವೇನು ಮಾಡ್ಬೋದು ಅಂತಂದರೆ ಮೀಟ್ರಿಗೆ ಕನ್ವರ್ಟ್ ಮಾಡಬೇಕು ಅಂತಂದರೆ ನೆನ್ಪಿಟ್ಕೊಳ್ಳಿ, ಇದನ್ನು ನಾವು ಮೀಟ್ರಿಗೆ ಕನ್ವರ್ಟ್ ಮಾಡಬೇಕು ಅಂತಂದರೆ ಅದರ ಮೀಟ್ರ್ ಕ್ಯೂಬಿಗೆ ಕನ್ವರ್ಟ್ ಮಾಡಬೇಕು ಅಂತಂದರೆ ಅರವತ್ತು ಡಿವೈಡೆಡ್ ಬೈ ಸಾವಿರ, ಹಿಂದಿನ ಲೆಕ್ಕದಲ್ಲಿ ನಾವು ಮಾಡಿದ್ವಲ್ಲ, ಸೊ ಮೀಟ್ರ್ ಕ್ಯೂಬ್ ಬೈ ನಿಮಿಷ ಅಂತ ಆಗತ್ತಿದು. ಯಾಕೆ ಒಂದು ಮೀಟ್ರ್ ಕ್ಯೂಬ್ ಅಂತಂದರೆ ನೆನ್ಪಿಟ್ಕೊಳ್ಳಿ ಸಾವಿರ ಲೀಟ್ರಿಗೆ ಸಮ, ಸಾವಿರ ಲೀಟ್ರಿಗೆ ಸಮ. ಸೊ ಹಾಗಾಗಿ ನಾವು ಇದನ್ನು ಮೀಟ್ರ್ ಕ್ಯೂಬಿಗೆ ಕನ್ವರ್ಟ್ ಮಾಡಿದರೆ ಬೈ ನಿಮಿಷಕ್ಕೆ ಕನ್ವರ್ಟ್ ಮಾಡೋಣ. ಈಗ ಇದನ್ನು ನಾವು ಗಂಟೆ ಕನ್ವರ್ಟ್ ಮಾಡಿದ್ರೆ ನೋಡಿ ಇದು ಎಷ್ಟು ನಿಮಿಷ, ಒಂದು ನಿಮಿಷಕ್ಕೆ ಅರವತ್ತು, ಹೌದಾ, ಅರವತ್ತು ಸೆಕೆಂಡು. ಆದರೆ ಒಂದು ಗಂಟೆಗೆ ಅರವತ್ತು ನಿಮಿಷ ಆಗಿರೋದ್ರಿಂದ ಇದನ್ನು ನಾವು ಮತ್ತೆ ಅರವತ್ತರಿಂದ ಗುಣಿಸಿ ನಾವು ಸಾವಿರ ಮಾಡಿದ್ರೆ ಅಲ್ಲಿಗೆ ಮೀಟ್ರು ಕ್ಯೂಬ್ ಪರ್ ಗಂಟೆ ಆಗತ್ತಿದು. ಸೊ ಮೀಟ್ರ್ ಕ್ಯೂಬ್ ಪರ್ ಗಂಟೆ, ಇದು ನಿಮಿಷ ಇತ್ತು, ಇಲ್ಲಿ ಅರವತ್ತರಿಂದ ಗುಣಿಸಿದಾಗ ಅದು ಗಂಟೆಗೆ ಕನ್ವರ್ಟ್ ಆಯಿತು. ಸೊ ಇದನ್ನು ಮರಿಬಾರ್ದು, ನೆನ್ಪಿಟ್ಕೊಳ್ಳಿ ಹೇಗೆ ಮಾಡಿದ್ವಿ ಅಂತ. ಸೊ ಇದೇನಿದು ಅರವತ್ತು ಇಂಟು ಅರವತ್ತು ಡಿವೈಡೆಡ್ ಬೈ ಸಾವಿರ ಇದೇನಿದೆ ಇದು ಒಂದು ಗಂಟೆಯಲ್ಲಿ ತುಂಬತಕ್ಕಂಥ ನೀರಿನ ಪ್ರಮಾಣ. ಇದನ್ನು ಬರ್ಕೊಂಬಿಡೋಣ. ಸೊ ನೋಡಿ, ಅರವತ್ತು ಇಂಟು ಅರವತ್ತು ಬೈ ಸಾವಿರ ಮೀಟ್ರ್ ಕ್ಯೂಬ್ ನೀರು ತುಂಬಲು ಜಲಾಶಯಕ್ಕೆ ತಗುಲ್ತಕ್ಕಂಥ ಸಮಯ ಎಷ್ಟು? ಒಂದು ಗಂಟೆ. ಸೊ ಹಾಗಾದರೆ ಇದನ್ನೇ ರಿವರ್ಸಾಗಿ ಬರೆಯೋಣ ನಾವು. ಹಾಗಾದರೆ ನೆನ್ಪಿಟ್ಕೊಳ್ಳಿ, ಹಾಗಾದರೆ ಈ ಒಂದು ಮೀಟ್ರ್ ಕ್ಯೂಬ್, ಹೌದಾ, ಒಂದು ಮೀಟ್ರ್ ಕ್ಯೂಬ್ ನೀರು ಜಲಾಶಯಕ್ಕೆ ತುಂಬಲು ತಗಲುವ ಸಮಯ, ಇದನ್ನೇ ರಿವರ್ಸ್ ಮಾಡಿಬಿಟ್ರೆ ಸಿಕ್ಬಿಡುತ್ತೆ. ಏನು? ಸಾವಿರ ಬೈ ಅರವತ್ತು ಇಂಟು ಅರವತ್ತು ಸಮಯ ಅಥವಾ ಗಂಟೆ. ಸೊ ನೆನ್ಪಿಟ್ಕೊಳ್ಳಿ, ಅಂದರೆ ಇದನ್ನೇ ರಿವರ್ಸ್ ಮಾಡಿದ್ದೀನಿ ನೋಡಿ. ಅರವತ್ತು ಇಂಟು ಅರವತ್ತು ಬೈ ಸಾವಿರ ಮೀಟ್ರ್ ಕ್ಯೂಬ್ ನೀರು ತುಂಬಲು ಜಲಾಶಯಕ್ಕೆ ತಗೊಳ್ಳೋಕ್ಕೆ ಒಂದು ಗಂಟೆ ಆದರೆ, ಯಾಕಂದರೆ ನೋಡಿ ಇಲ್ಲಿ ಒಂದು ಗಂಟೆ ಅಂತ ಇದೆ. ಸೊ ಹಾಗಾದರೆ ಒಂದು ಕ್ಯೂಬ್ ನೀರು ಜಲಾಶಯಕ್ಕೆ ತುಂಬಲು ತಗುಲ್ತಕ್ಕಂಥ ಸಮಯ, ಇದನ್ನು ರಿವರ್ಸ್ ಮಾಡೋದು ಸಾವಿರ ಡಿವೈಡೆಡ್ ಬೈ ಅರವತ್ತು ಇಂಟು ಅರವತ್ತು ಗಂಟೆಗಳು ಅಂತ. ಹಾಗಾದರೆ ಇಲ್ಲೇನು ಕೊಟ್ಟಿದ್ದಾರೆ? ನೂರ ಎಂಟು ಘನ ಮೀಟ್ರ್ಗಳಿದ್ದರೆ ನೆನ್ಪಿಟ್ಕೊಳ್ರಿ, ಇಲ್ಲಿ ಒಂದು ಮೀಟ್ರಿಗಾಯಿತು. ಸೊ ಅದೇ ರೀತಿ ನೂರ ಎಂಟು ಮೀಟ್ರ್ ಕ್ಯೂಬ್ ನೀರು ಜಲಾಶಯಕ್ಕೆ ಜಲಾಶಯಕ್ಕೆ ತುಂಬಲು ತಗಲುವ ಸಮಯ ತಗಲುವ ಸಮಯ is equal to ಇಲ್ಲೇನು ಮಾಡಬೇಕು, ಅಲ್ಲಿ ಒಂದಿತ್ತು, ಇಲ್ಲಿ ನೂರ ಎಂಟನ್ನು ಹಾಕ್ಕೊಳ್ತೀವಿ. ನೂರ ಎಂಟು ಇಂಟು ಸಾವಿರ ಡಿವೈಡೆಡ್ ಬೈ ಅರವತ್ತು ಇಂಟು ಅರವತ್ತು.
ಸೊ ಈಗ ಇದನ್ನು ನಾವು ಈಗ ನೋಡಿ, ಒಂದು ಸೊನ್ನೆಗೆ ಒಂದು ಸೊನ್ನೆ ಹೋಯಿತು, ಇಲ್ಲೊಂದು ಸೊನ್ನೆಗೆ ಇಲ್ಲೊಂದು ಸೊನ್ನೆ ಹೋಯಿತು. ಈಗ ಆರರಿಂದ ನೂರ ಎಂಟು ಎಷ್ಟರ ಮಗ್ಗಿಯಲ್ಲಿ ಹೋಗುತ್ತೆ? ಹದಿನೆಂಟು ಆರಲೆ ನೂರ ಎಂಟು, ಹದಿನೆಂಟರ ಮಗ್ಗಿಯಲ್ಲಿ ಹೋಗುತ್ತೆ. ಸೊ ಹಂಗಾಗಿ ಆರೊಂದಲೇ ಆರು ಹದಿನೆಂಟಲೆ. ಸೊ ಅಲ್ಲಿಗೆ ಫೈನಲ್ ಏನು ಉಳಿಯುತ್ತೆ? ಹದಿನೆಂಟು ಇಂಟು ಹತ್ತು ಬೈ ಆರು. ಸೊ ಈ ಆರರಿಂದ ಮತ್ತೆ ಹದಿನೆಂಟನ್ನು ಭಾಗಿಸ್ಬೋದು ನೋಡಿ, ಆರೊಂದಲೇ ಆರು ಮೂರಲೆ, ಅಲ್ಲಿಗೆ ಫೈನಲ್ ಆಗಿ ಮೂರು ಇಂಟು ಹತ್ತು, ಅಲ್ಲಿಗೆ ಎಷ್ಟು ಉಳೀತು? ಮೂವತ್ತು. ಸೊ ಇದನ್ನು ಏನು ಮೂವತ್ತು ಗಂಟೆ ಅಂತ ಬರಿಬೋದು. ಸೊ ಮೂವತ್ತು ಗಂಟೆ. ಸೊ ಹಾಗಾದರೆ ನೆನ್ಪಿಟ್ಕೊಳ್ಳಿ, ಫೈನಲ್ ಆಗಿ ನೂರ ಎಂಟು ಘನ ಮೀಟರ್ ಗಾತ್ರದ ಜಲಾಶಯ ತುಂಬಲಿಕ್ಕೆ ಎಷ್ಟು ಸಮಯ ಬೇಕು? ಮೂವತ್ತು ಗಂಟೆ ಬೇಕು. ಅದು ಎಷ್ಟು? ನಿಮಿಷಕ್ಕೆ ಅರವತ್ತು ಲೀಟ್ರ್ಗಳಂತೆ ಅಂತ ಬರೆದ್ರೆ ವಾಕ್ಯ ಮುಗಿಯುತ್ತೆ. ನೋಡಿ, ಜಲಾಶಯ ತುಂಬಲು ಬೇಕಾದ ಸಮಯ ಇಷ್ಟು ಬರೆದ್ರೂ ಸಾಕಾಗತ್ತೆ, ಮೂವತ್ತು ಗಂಟೆ.